ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ದುಡ್ಡು ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ದುಡ್ಡು ಬೇಕು. ಈಗಂತೂ ದುಡ್ಡಿನ ಅವಶ್ಯಕತೆ ಅಂತೂ ತುಂಬಾ ಇದೆ. ಹಾಗಾಗಿ ನೀವು ನೂರು ರೂಪಾಯಿ ನೋಟಿನ ಮೇಲೆ ಈ ಶಬ್ದವನ್ನು ಬರೆದ್ರೆ ಸಾಕು, ನಿಮ್ಮ ಮನೆಗೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ. ನೀವು ದಿನದಿಂದ ದಿನಕ್ಕೆ ನಿಮ್ಮ ಹತ್ರ ಹೇಗೆ ಬರುತ್ತೆ ಅಂತ ನೀವೇ ನೋಡಿ ಆಶ್ಚರ್ಯ ಪಡ್ತೀರಾ. ಸ್ನೇಹಿತರೆ, ಈ ಕಲಿಯುಗದಲ್ಲಂತೂ ದುಡ್ಡಿದ್ರೆ ಮಾತ್ರ ಗೌರವ ಸಿಗುತ್ತೆ. ನೀವು ಎಷ್ಟೇ ಒಳ್ಳೆಯವರಾಗಲಿ, ಎಷ್ಟೇ ನೀವು ಬುದ್ಧಿವಂತರಾಗಲಿ, ವಿದ್ಯಾವಂತರಾಗಲಿ, ಏನೇ ಆದರೂ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಯಾರೂ ಗೌರವ ಕೊಡಲ್ಲ ಸ್ನೇಹಿತರೆ. ಹಾಗಾಗಿ ಎಲ್ಲರಿಗೂ ಈಗ ದುಡ್ಡಿನ ಅವಶ್ಯಕತೆ ಅಂತೂ ತುಂಬಾ ಇದೆ. ಎಲ್ಲರೂ ದುಡ್ಡು ಮಾಡಲೇಬೇಕು ಅಂತಲೇ ಅಂತಿರ್ತಾರೆ. ಆದರೆ ಅದು ಕೆಲವು ಜನರಿಗೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಇನ್ನಷ್ಟು ಜನಕ್ಕೆ ಅದು ಏನೇ ಮಾಡಿದ್ರೂ ಸಾಧ್ಯ ಆಗಲ್ಲ. ಅವರು ಮನೆಯಲ್ಲಿ ಮಹಾಲಕ್ಷ್ಮಿ ಉಳಿಯೋದೇ ಇಲ್ಲ, ಅವರು ಶ್ರೀಮಂತರಾಗೋದಕ್ಕೂ ಕೂಡ ಸಾಧ್ಯ ಆಗದೇ ಇಲ್ಲ. ಇಲ್ಲಿ ನಾವು ಸಂಸ್ಕೃತಿಯನ್ನು ಹೊಂದುವುದರ ಜೊತೆಗೆ ಒಳ್ಳೆಯ ವ್ಯಕ್ತಿ ಕೂಡ ಆಗಿರುವುದರ ಜೊತೆಗೆ ನಮ್ಮ ಮೇಲೆ ತಾಯಿ ಮಹಾಲಕ್ಷ್ಮಿಯ ಕೃಪೆ ಇರೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ನಾವು ಶ್ರೀಮಂತರ ಆಗೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಶ್ರೀಮಂತರಾಗಬೇಕು, ದುಡ್ಡು ಮಾಡಬೇಕು ಅಂತ ಹಲವಾರು ಜನರು ತುಂಬಾ ಕಠಿಣ ಪರಿಶ್ರಮವನ್ನು ಪಡ್ತಾ ಇರ್ತಾರೆ. ಹಲವು ರೀತಿಯ ಕಷ್ಟಗಳನ್ನು ಪಟ್ಟರೂ ಕೂಡ ಇವರಿಂದ ಹಣವನ್ನು ಕೂಡ ಹಾಕಲು ಕೂಡ ಸಾಧ್ಯ ಆಗದೇ ಇಲ್ಲ. ಏನೇ ಮಾಡಿದ್ರೂ ಅವ್ರ ಹತ್ರ ಹಣ ಬರ್ತಾನೆ ಇರಲ್ಲ. ಇನ್ನು ಸ್ವಲ್ಪ ಜನ ಇರ್ತಾರೆ, ಅವರು ಏನೂ ಮಾಡಲಿಲ್ಲ ಅಂತಂದ್ರೂ ಅವ್ರ ಹತ್ರ ತುಂಬಾ ದುಡ್ಡು ಬರ್ತಾನೆ ಇರುತ್ತೆ. ಅವರು ಯಾವುದೇ ಕಾರಣಕ್ಕೂ ತುಂಬಾ ಶ್ರಮ ಪಡೋಕ್ಕೂ ಹೋಗಲ್ಲ, ಈಸಿಯಾಗಿ ಅವರು ದುಡ್ಡು ಮಾಡ್ತಾ ಇರ್ತಾರೆ. ಇನ್ನೊಂದಷ್ಟು ಜನ ತುಂಬಾ ಕಷ್ಟ, ಹಗಲು ರಾತ್ರಿ ಕೂಡ ಕಷ್ಟಪಡ್ತಾ ಇರ್ತಾರೆ. ಆದರೂ ಅವ್ರು ಒಂದೊತ್ತಿಗೆ ಸರಿಯಾಗಿ ಊಟ ಮಾಡೋದಕ್ಕೆ ಅನ್ನಕ್ಕೆ ಆಗಷ್ಟು ದುಡ್ಡು ಕೂಡ ದುಡಿತಾ ಇರಲ್ಲ ಸ್ನೇಹಿತರೆ. ಈ ರೀತಿ ಕೂಡ ಇರ್ತಾರೆ. ಇನ್ನೊಂದಷ್ಟು ಜನರು ಸ್ವಂತ ಪರಿಶ್ರಮ ಪಟ್ಟು ಅವರು ಕೋಟ್ಯಾಧಿಪತಿ ಆಗಿರ್ತಾರೆ, ಆರಾಮಾಗಿ ಕಾಲ ಕಳೀತಾ ಇರ್ತಾರೆ. ಇಂತಹ ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕು, ನಾವು ಕೂಡ ಶ್ರೀಮಂತರಾಗಬೇಕು. ಅದು ಕಡಿಮೆ ಸಮಯದಲ್ಲೇ ನಾವು ಒಳ್ಳೆಯ ವ್ಯಕ್ತಿ ಆಗಬೇಕು, ಶ್ರೀಮಂತರಾಗಬೇಕು, ನಮಗೂ ಕೂಡ ಗೌರವ ಸಿಗಬೇಕು, ನಾವು ನಾಲ್ಕು ಜನದ ಥರ ನಾವು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಲಬೇಕು. ಯಾಕೆ ಅಂತಂದರೆ ದುಡ್ಡಿದ್ರೆ ಮಾತ್ರ ಗೌರವ ಕೊಡ್ತಾರೆ. ಹಾಗಾಗಿ ನಮಗೂ ಕೂಡ ಸ್ವಲ್ಪ ಗೌರವ ಬೇಕು ಅಂತನ್ನೋದಾದರೆ ನಾವು ಕೂಡ ಶ್ರೀಮಂತರಾಗಬೇಕು ಸ್ನೇಹಿತರೆ. ಹಾಗಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಯಾವ ವಾರದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರ ನೀವು ಸಂಧ್ಯಾಕಾಲದಲ್ಲಿ ಮಾಡಬೇಕಾಗತ್ತೆ. ಅಂದರೆ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಬೇಕದಕ್ಕೆ ಅಂದರೆ ಒಂದು ನೂರು ರೂಪಾಯಿ ನೋಟ್ ಬೇಕು ಸ್ನೇಹಿತರೆ. ಚೆನ್ನಾಗಿರುವಂಥ ನೋಟ್ ಬೇಕು, ಎಲ್ಲೂ ಅರ್ದಿರಬಾರ್ದು, ಕಟ್ಟಾಗಿರಬಾರ್ದು, ಅಥವಾ ಫೆವಿಕಲ್ ಏನಾದರೂ ಅಂಟಿಸಿರೋದಾಗಲಿ ಅಥವಾ ಅದರ ಮೇಲೆ ಬರ್ದಿರೋದಾಗಲಿ ಏನು ಬರ್ದಿರಬಾರ್ದು. ಚೆನ್ನಾಗಿರುವಂಥ ನೋಟನ್ನು ನೀವು ತೊಗೊಬೇಕಾಗತ್ತೆ. ಇದರ ಮೇಲೆ ನೀವು ಬಿಳಿ ಅರಿಶಿಣ ಹಾಗೂ ಕೆಂಪು ಬಣ್ಣದಿಂದ ನೀವು ಈ ಲಕ್ಷ್ಮೀ ಬೀಜ ಮಂತ್ರವನ್ನು ಬರಿಬೇಕಾಗತ್ತೆ ಸ್ನೇಹಿತರೆ. ನೂರು ರೂಪಾಯಿ ನೋಟನ್ನು ನೀವು ಕೈಯಲ್ಲಿಟ್ಕೊಂಡು ಮಹಾಲಕ್ಷ್ಮಿ ಫೋಟೋ ಮುಂದೆ ಆಗಲಿ ಅಥವಾ ವಿಗ್ರಹದ ಮುಂದೆ ಆಗಲಿ ನೀವು ಕೂತ್ಕೊಂಡು ನೀವು ನೂರು ರೂಪಾಯಿನ ನೋಡ್ತಾ ನೀವು ಸಂಕಲ್ಪ ಮಾಡ್ಕೊಬೇಕು. ಅಮ್ಮ ಮಹಾಲಕ್ಷ್ಮಿ, ನಾನು ತುಂಬ ದುಡ್ಡು ದುಡಿತಾ ಇದ್ರು ನನ್ನ ಕೈಲಿ ಯಾಕೋ ಹಣ ನಿಲ್ತಾನೆ ಇಲ್ಲ, ಅಥವಾ ನಾನು ದುಡಿಯೋಕ್ಕೆ ಆಗ್ತಾ ಇಲ್ಲ, ನನಗೆ ದುಡಿಯೋಂಥ ಅವಕಾಶಗಳು ಮಾಡಿಕೊಡು, ಅಥವಾ ನಾನು ದುಡ್ದಿರೋ ದುಡ್ಡು ಅನ್ನೋದು ಕೈಯಲ್ಲಿ ನಿಲ್ಲಬೇಕು, ನಾನು ನಾಲ್ಕು ಜನದ ಥರ ಬದುಕಿ ತೋರಿಸ್ಬೇಕು, ನಾನು ಕೂಡ ಕೋಟ್ಯಾಧಿಪತಿ ಆಗಬೇಕು, ನಾನು ನಾಲ್ಕು ಜನರ ಥರ ಸಮಾಜದಲ್ಲಿ ಗೌರವಯುತವಾಗಿರಬೇಕು ಅಂತ ನೀವು ಏನು ನೂರು ರೂಪಾಯಿ ನೋಟ್ ಇರುತ್ತಲ್ಲ ಅದನ್ನು ಕೈಯಲ್ಲಿ ಇಟ್ಕೊಂಡು ಮಹಾಲಕ್ಷ್ಮಿಯನ್ನು ನೀವು ಕೇಳ್ಕೊತ ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಈ ಥರ ನೀವು ಒಂದು ತುಳಸಿ ಕಡ್ಡಿ ಅಥವಾ ದಾಳಿಂಬ್ರೆ ಕಡ್ಡಿ, ಯಾಕೆ ಅಂತಂದರೆ ಇದೆರಡೂ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದೇ. ಹಾಗಾಗಿ ಒಂದು ತುಳಸಿ ಕಡ್ಡಿ ಆಗಲಿ ಅಥವಾ ದಾಳಿಂಬ್ರೆ ಕಡ್ಡಿ ಆಗಲಿ ತೊಗೊಬೇಕಾಗತ್ತೆ. ಇನ್ನು ಆ ಶ್ರೀಮ್ ಅನ್ನೋದನ್ನು ನೀವು ಎಕ್ಕದ ಎಲೆಯ ಹಾಲಿನಿಂದ ಕೂಡ ಬರೀಬೋದು ಸ್ನೇಹಿತರೆ. ಇಲ್ಲ ಅಂದರೆ ವಿಭೂತಿ ಇರುತ್ತಲ್ಲ, ವಿಭೂತಿಯಿಂದನೂ ಕೂಡ ಬರೀಬೋದು. ನಿಮಗೆ ಎಕ್ಕದ ಗಿಡ ಎಲ್ಲೂ ಸಿಗಲಿಲ್ಲ ಅನ್ನೋದಾದ್ರೆ ಯಾವ ಕಲರ್ ಎಕ್ಕದ ಗಿಡ ಆದರೂ ಪರವಾಗಿಲ್ಲ ನಿಮಗೆ, ಅದರಲ್ಲಿ ಎರಡು ಕಲರ್ ಬರುತ್ತೆ. ಯಾವ ಎಕ್ಕದ ಗಿಡ ಇರುತ್ತೋ ಅದರ ಹಾಲಿಂದ ಕೂಡ ಬರೀಬೋದು. ಇಲ್ಲ ಅಂತಂದರೆ ಮನೇಲಿ ವಿಭೂತಿ ಇರುತ್ತಲ್ಲ, ವಿಭೂತಿಯಿಂದ ಕೂಡ ಬರೀಬೋದು. ವಿಭೂತಿಗೆ ಸ್ವಲ್ಪ ಹಾಲು ಮಿಕ್ಸ್ ಮಾಡಿ ನೀವು ಅದನ್ನು ಗಟ್ಟಿಯಾಗಿ ಶ್ರೀಮ್ ಅನ್ನೋ ಅಕ್ಷರವನ್ನು ಬರೀಬೇಕಾಗತ್ತೆ. ಇನ್ನು ಹಳದಿ ಕಲರ್ದು ಹ್ರೀಮ್ ಅನ್ನೋ ಅಕ್ಷರವನ್ನು ನೀವು ಅರಿಶಿಣ ಬರುತ್ತಲ್ಲ, ಅರಿಶಿಣ ಪೌಡ್ರಿಗೆ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಹ್ರೀಮ್ ಅನ್ನೋ ಅಕ್ಷರವನ್ನು ಬರೀಬೇಕಾಗತ್ತೆ ಸ್ನೇಹಿತರೆ. ಇನ್ನು ಧೂಮ್ ಅನ್ನೋ ಅಕ್ಷರನೂ ಅಷ್ಟೇ ಕುಂಕುಮದಿಂದ ನೀವು ಕುಂಕುಮಕ್ಕೆ ಸ್ವಲ್ಪ ನೀವು ಹಾಲನ್ನು ಮಿಕ್ಸ್ ಮಾಡಿ ನೀವು ಅದನ್ನು ಧೂಮ್ ಅನ್ನೋ ಅಕ್ಷರ ಬರೀಬೇಕಾಗತ್ತೆ. ಶ್ರೀಂ ಹ್ರೀಂ ಧೂಮ್ ಅಂತ ಬರೆದಿದ್ದಾದ ಮೇಲೆ ಆ ನೋಟನ್ನು ಸ್ವಲ್ಪ ಹೊತ್ತು ನೀವು ಫ್ಯಾನ್ ಕೆಳಗಡೆನೋ ಅಥವಾ ಗಾಳಿಗೆ ಒಂದು ಸ್ವಲ್ಪ ಹೊತ್ತು ಅದು ಡ್ರೈ ಆಗಬೇಕು ನೀವು ಬರೆದಿರೋದು, ಆ ಥರ ಬಿಡಿ. ನಂತರ ಅದನ್ನು ತೊಗೊಂಬಂದು ನೀವು ಮಹಾಲಕ್ಷ್ಮಿ ಫೋಟೋ ಮುಂದೆ ಅಥವಾ ವಿಗ್ರಹ ಮುಂದೆ ಇಟ್ಟು ಅದಕ್ಕೆ ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ನೀವು ಅದಕ್ಕೆ ಒಂದು ಹೂವು ಇಟ್ಟು ನೀವು ಧೂಪ ದೀಪಗಳಿಂದ ನೀವು ಅದನ್ನು ಪೂಜೆ ಮಾಡಬೇಕಾಗತ್ತೆ. ಉಪಾಯ ಮಾಡೋದ್ರಿಂದ ನೀವು ಲಕ್ಷ್ಮೀ ದೇವಿಯನ್ನು ಸಿದ್ಧಿ ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ಈ ನೋಟನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನೀವು ಪೂಜೆ ಎಲ್ಲ ಆದಮೇಲೆ ಅದನ್ನು ತೊಗೊಂಡೋಗಿ ನೀವು ಲಾಕರಲ್ಲಿ ಇಡಬೇಕು. ಯಾವುದೇ ಕಾರಣಕ್ಕೂ ಫೋಲ್ಡ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಹೇಗಿರುತ್ತೋ ಅದೇ ರೀತಿಯಾಗಿ ಅಷ್ಟೇ ಉದ್ದನೂ ಹಾಗೇ ಇರಲಿ, ಅದನ್ನು ತೊಗೊಂಡೋಗಿ ನೀವು ಲಾಕರಲ್ಲಿ ಇಟ್ಕೊಬೋದು. ಇಲ್ಲ ಅಂತಂದರೆ ನಿಮ್ಮ ವ್ಯಾಲೆಟಲ್ಲಿ ಕೂಡ ಇಡ್ಬೋದು. ಫೋಲ್ಡ್ ಮಾಡಿ ಇಡಬೇಡಿ, ಹಾಗೆಯೇ ವ್ಯಾಲೆಟಲ್ಲೂ ಇಡ್ಬೋದು. ಅಥವಾ ನಿಮಗೆ ಫ್ರೇಮ್ ಮಾಡಿಸ್ಬಿಟ್ಟು ಮನೆಯಲ್ಲೂ ಕೂಡ ಹಾಕ್ಕೊಬೋದು. ಇಲ್ಲ ಅಂತಂದರೆ ವ್ಯಾನಿಟಿ ಬ್ಯಾಗಲ್ಲಿ ಕೂಡ ಹಾಗೇ ಇಟ್ಕೊಬೋದು. ನಿಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದು ಫೋಲ್ಡ್ ಹಾಕ್ಬಿಡುತ್ತೆ, ಹಾಳಾಗುತ್ತೆ ಅನ್ನೋರಾದರೆ ನೀವು ಲಾಕರಲ್ಲಿ ಕೂಡ ಇಡ್ಬೋದು ಸ್ನೇಹಿತರೆ. ಎಷ್ಟು ವರ್ಷ ಬೇಕಾದರೂ ಇರ್ಬೋದು. ಇದನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಎಲ್ಲ ತೆಗೆದು ಅದನ್ನು ಅದಕ್ಕೆ ಧೂಪ ದೀಪಗಳನ್ನೆಲ್ಲ ತೋರಿಸಿ ನೀವು ಮತ್ತೆ ತೊಗೊಂಡೋಗಿ ಅಲ್ಲೇ ಲಾಕರಲ್ಲಿ ಇಡ್ಬೋದು. ಈ ರೀತಿಯಾಗಿ ನೀವು ಬರೆದು ನೋಡಿ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳ್ಬೋದು. ನಿಮ್ಮ ಏನು ದುಡ್ದಂಥ ದುಡ್ಡು ಕೈಯಲ್ಲಿ ನಿಲ್ಲದಾಗಲಿ ಅಥವಾ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದರಿಂದ ನಿಮಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಶ್ರೀಂ ರೀಂ ಧೂಮ್ ಈ ಬೀಜ ಮಂತ್ರಗಳಿದೆಯಲ್ಲ ಸ್ನೇಹಿತರೆ, ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನಾವು ಯಾವುದೇ ದೇವಿಯ ಬೀಜ ಮಂತ್ರಗಳನ್ನು ತಗೊಂಡಲ್ಲಿ ಅದು ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಹಾಗಾಗಿ ಶ್ರೀಂ ಅನ್ನೋ ಬೀಜ ಮಂತ್ರ ಇದು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇನ್ನು ಹ್ರೀಂ ಅಂತ ಈ ಬೀಜ ಮಂತ್ರ ಇದು ಕಾಳಿ ದೇವಿಗೆ ಸಂಬಂಧಪಟ್ಟಿದ್ದು. ಇನ್ನು ಧೂಮ್ ಅನ್ನೋ ಒಂದು ಅಕ್ಷರ ಇದೆಯಲ್ಲ, ಇದು ನಿಮಗೆ ದುರ್ಗಾದೇವಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಲಕ್ಷ್ಮಿ, ಕಾಳಿ, ದುರ್ಗಾದೇವಿ ಈ ಮೂರು ಜನರ ಆಶೀರ್ವಾದ ಸಿಗುತ್ತೆ. ಈ ಮೂರು ಬೀಜ ಮಂತ್ರ ಬರೆಯೋದ್ರಿಂದ ನಿಮಗೆ ಎಂದಿಗೂ ಹಣದ ಕೊರತೆ ಬರಲ್ಲ. ನೀವು ಏನು ಸಂಪಾದನೆ ಮಾಡಬೇಕು ಅಂತ ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಬರುತ್ತೆ. ಅದರಲ್ಲಿ ನಿಮಗೆ ದುಡ್ಡು ಅನ್ನೋದು ಬರ್ತಾ ಹೋಗುತ್ತೆ. ನೀವು ಕೂಡ ಕೋಟ್ಯಾಧಿಪತಿ ಆಗ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಮನೇಲಿ ಹಣ ಉಳಿಯಲ್ಲ ಅನ್ನೋರು, ದುಡಿತಾ ಇದ್ದೀನಿ ಹಣ ಉಳಿಯಲ್ಲ ಅನ್ನೋರು, ನೀವು ಇದನ್ನು ಒಂದು ಲಾಕರಲ್ಲಿ ಇಡೋದ್ರಿಂದ, ಈ ಬೀಜ ಮಂತ್ರವನ್ನು ಬರೆಯೋದು ಲಾಕರಲ್ಲಿ ಇಡೋದ್ರಿಂದ ಹಣ ಉಳಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇದನ್ನು ಒಂದೇ ನೋಟಲ್ಲ, ಎರಡು ಮೂರು ನೋಟ್ ಬರ್ಕೊಂಡು ಇಟ್ಕೊಬೋದು ಸ್ನೇಹಿತರೆ. ಒಂದು ವ್ಯಾಲೆಟಲ್ಲಿ, ಒಂದು ಲಾಕರಲ್ಲಿ, ಇನ್ನೊಂದು ನೀವು ಎಲ್ಲಿ ಇಷ್ಟಪಟ್ಟು ಪ್ರತಿದಿನ ನೋಡೋಂಥ ಜಾಗದಲ್ಲಿ ಕೂಡ ನಿಂತು, ಅಂದರೆ ನೀವು ದೇವ್ರ ಮನೇಲಿ ಹೋಗಿ ಪೂಜೆ ಮಾಡೋ ಟೈಮಲ್ಲಿ ಒಂದು ದೇವ್ರ ಮನೇಲಿ ಬರೆದು ಈ ರೀತಿಯಾಗಿ ಇಡೋದ್ರಿಂದ ಪ್ರತಿದಿನ ನೀವು ಈ ಬೀಜ ಮಂತ್ರವನ್ನು ಹೇಳ್ಕೊಂಡು ಪೂಜೆ ಮಾಡೋದ್ರಿಂದನೂ ನಿಮಗೆ ಹಣ ಉಳಿಯೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಹಣ ಗಳಿಸೋದಕ್ಕೂ ನೀವು ಶುರು ಮಾಡ್ತೀರಾ ಸ್ನೇಹಿತರೆ. ಹಲವಾರು ಬೀಜ ಮಂತ್ರಗಳಲ್ಲಿ ತುಂಬಾ ಪವರ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದಿನ ನಾವು ಮನೆಯಲ್ಲಿ ಉಚ್ಚಾರಣೆ ಮಾಡೋದ್ರಿಂದಲೂ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗಾಗಿ ಪ್ರತಿದಿನ ನೀವು ಈ ಮೂರು ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತಾ ಬನ್ನಿ. ನೋಡಿ ನೀವು ಎಷ್ಟು ಬೇಗ ಶ್ರೀಮಂತರ ಆಗ್ತೀರಾ, ಎಷ್ಟು ಬೇಗ ನಿಮ್ಮಲ್ಲಿ ನೀವು ಯಾವುದೋ ಒಂದು ದುಡ್ಡು ಬರಬೇಕಿರುತ್ತೆ, ಆ ದುಡ್ಡು ನೋಡಿ ತಕ್ಷಣ ಬರೋದಾಗಲಿ, ಅಥವಾ ನೀವು ಇನ್ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರ, ಆ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಆಗ್ತಾ ಇರುತ್ತೆ, ಅಥವಾ ದುಡ್ದು ಬಂದ ದುಡ್ಡು ಕೈಯಲ್ಲಿ ನಿಲ್ಲೋದಾಗಲಿ, ಅಥವಾ ಮನೆಯಲ್ಲಿ ಉಳಿತಾ ಹೋಗೋದಾಗಲಿ, ಈ ರೀತಿ ಕೂಡ ಆಗುತ್ತೆ ಸ್ನೇಹಿತರೆ. ಗೊತ್ತಲ್ಲ ಸ್ನೇಹಿತರೆ, ಈ ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಬರೆಯೋದ್ರಿಂದ ನಾವು ಕೂಡ ಕೋಟ್ಯಾಧಿಪತಿ ಆಗ್ಬೋದು ಅಂತಂದರೆ ನೀವು ಯಾಕೆ ಮಿಸ್ ಮಾಡ್ಕೊತೀರಾ? ನಾಳೆ ಶುಕ್ರವಾರ ಇದೆ, ಈ ದಿನ ನೀವು ಈ ರೀತಿಯಾಗಿ ಪ್ರಯತ್ನ ಪಟ್ಟು ನೋಡಿ, ನಂಬಿಕೆಯಿಂದ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.